ಅನ್ನೋದು ಗೊತ್ತಾಯ್ತಾ? ಇಷ್ಟೊತ್ತರೆಗೂ ಸಹ ಅಧಿಕಾರಿಗಳೆಲ್ಲ ನೀವು ಅಪ್ಲಿಕೇಶನ್ ಫಾರ್ಮ್ ನ ಫಿಲ್ ಮಾಡಿ ಬ್ಯಾಂಕಿಗೆ ಕೊಟ್ರೆ ಮೇ ಮಂತ್ ಎಂಡ್ ಅಲ್ಲಿ ಯಾವಾಗ್ಲೂ ಪ್ರತಿ ವರ್ಷಕ್ಕೊಮ್ಮೆ ಅದು ರಿನ್ಯೂವಲ್ ಆಗತ್ತೆ, ಓಕೆನಾ? ರಿನ್ಯೂವಲ್ ಆಗತ್ತೆ, ಆಟೋ ರಿನ್ಯೂವಲ್ ಆಗತ್ತೆ. ಸೊ ಇದು ಒಂದು ವೇಳೆ ಆ ವ್ಯಕ್ತಿ ಏನಾದ್ರೂ ಆಕ್ಸಿಡೆಂಟ್ ಅಲ್ಲಿ ಡೆತ್ ಆದ್ರೆ ಒಂದು ತಿಂಗಳೊಳಗಾಗಿ ನೀವೇನ್ ಮಾಡ್ಬೇಕು? ಬ್ಯಾಂಕಿಗೆ ವಿಸಿಟ್ ಮಾಡ್ಬೇಕು. ಬ್ಯಾಂಕಿಗೆ ವಿಸಿಟ್ ಮಾಡಿ ಒಂದು ವೇಳೆ
ಸೊ ಆಲ್ರೆಡಿ ಇಲ್ಲಿ ಫಾರಮ್ಸು ಎಲ್ಲ ಇದೆ, ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಅದನ್ನು ಮಾಡ್ಕೋಬೋದು. ಧನ್ಯವಾದಗಳು.
ಆದಂತ ತಿಲಕ್ ಸರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಕರ್ಪೂರ್ ಗ್ರಾಮ ಪಂಚಾಯಿತಿಯ
ರಾಧಾ ರಾಧಾ ಮೇಡಮ್.
ರಾಧಾ ಮೇಡಮ್ ಬಂದಿದ್ದಾರೆ. ಸೊ ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನ PDO sir ಅವರು ಒಂದೆರಡು ಮಾತನ್ನ ಆಡ್ಬೇಕಾಗಿ ಕೇಳ್ಕೊಳ್ತೇನೆ.
ಸದಸ್ಯರೇ ಹಾಗೂ ವಿವಿಧ ಬ್ಯಾಂಕ್ಗಳಿಂದ ಬಂದಿರತಕ್ಕಂಥ ಎಲ್ಲ ಸಿಬ್ಬಂದಿಯವರೇ ಹಾಗೂ ಸಾರ್ವಜನಿಕರೇ, ಈಗಾಗಲೇ ಮಾಡಿದ್ವಿ, ಅದು ಸರ್ವೆ ಅರ್ಧ ಆಗಿದೆ, ಇನ್ನೂ ಕಂಪ್ಲೀಟ್ ಆಗಬೇಕಾಗಿತ್ತು. ಅದೇ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಒಂದು ಸಂಯೋಜನೆಯಲ್ಲಿ ಈ ಒಂದು ಕ್ಯಾಂಪನ್ನು ಮಾಡೋದ್ರ ಮುಖಾಂತರ ಈ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ಪ್ಲ್ಯಾನ್ ಮಾಡಿದಾಗ ಇವತ್ತಿನ ದಿನ ನಾವು ಈ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಬ್ಯಾಂಕ್ನವರು ಮತ್ತು ವಿದ್ಯಾರಾಣಿ ಮೇಡಮ್ ಅವರು ಈ ಒಂದು ಯೋಜನೆ ಬಗ್ಗೆ ಮತ್ತು ನಮ್ಮ ಸದಸ್ಯರಾಗಿ ತಿಮ್ಮರಾಜರವರು ಕೂಡ ಇದ್ರ ಬಗ್ಗೆ ವಿವರ ನೀಡಿದ್ದಾರೆ. ಮೊದಲನೇದಾಗಿ ಎಲ್ಲ ಜನರು ಕೂಡ ಅವರು ಅಧಿಕೃತವಾಗಿರ್ತಕ್ಕಂಥ ಒಂದು ಬ್ಯಾಂಕ್ ಖಾತೆಯನ್ನು ಹೊಂದಬೇಕಾಗುತ್ತೆ. ಯಾಕಂದರೆ ಸರ್ಕಾರದಿಂದ ಬಂದಿರತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಈಗ ಏನಾಗಿದೆ ಅಂದರೆ ಮೊದಲಿಗೆಲ್ಲ ಮ್ಯಾನ್ಯುವಲ್ ಇರ್ತಾ ಇತ್ತು. ಆದರೆ ಈಗ ಎಲ್ಲ ಸರ್ಕಾರದ ಸೌಲಭ್ಯಗಳು ಕೂಡ ಅಕೌಂಟ್ಗೆ ಜಮೆ ಆಗ್ತಾ ಒಂದು ಸಂದರ್ಭ ಇರೋದ್ರಿಂದ ಜನರು ಮೊದಲನೇದಾಗಿ ಅವರೊಂದು ಬ್ಯಾಂಕ್ ಖಾತೆಯನ್ನು ಹೊಂದಬೇಕಾಗುತ್ತೆ. ಯಾವುದೇ ಬ್ಯಾಂಕ್ಗಳಾಗಿರ್ಬೋದು, ಇವತ್ತು ಬಂದಿದ್ದಾರೆ ಈ ಜನ ಜನ ಈಗ ಬಂದಿರತಕ್ಕಂಥ ಬ್ಯಾಂಕ್ಗಳವ್ರ ಹತ್ರ ತಮ್ಗೆ ಅನುಕೂಲ ಆಗ್ತಕ್ಕಂಥ ಒಂದು ಏನು ಜನ್ಧನ್ ಖಾತೆ ಅಂತಕ್ಕಂಥದ್ದನ್ನ ಓಪನ್ ಮಾಡೋದಕ್ಕೆ ಒಂದು ಮಾಡ್ಕೋಬೇಕಾಗುತ್ತೆ. ಅದರ ನಂತರ ಈಗಾಗಲೇ ಹೇಳ್ದಿರ್ತಕ್ಕಂಥಂತೆ PMJJBY ಮತ್ತು PMJY ಏನು ಯೋಜನೆಗಳಿದೆ, ಅದ್ರ ಮುಖಾಂತರ ತುಂಬ ಕಡಿಮೆ ಪ್ರೀಮಿಯಂ ಮೊತ್ತಗಳಿರ್ತಕ್ಕಂಥದ್ದು, ಅವು ಅಂತ ಭಾರ ಆಗಲ್ಲ. ಈಗ ಬೇರೆ ಪ್ರೈವೇಟ್ ಇನ್ಶೂರೆನ್ಸ್ಗಳಿಗೆ ಹೋಗಬೇಕು ಅಂತಂದರೆ ತುಂಬ ಹಣ ಖರ್ಚಾಗ್ತಕ್ಕಂಥದ್ದು, ಅದು ನಾವು ನಮಗೆ ಸೆಟ್ ಆಗಲ್ಲ ಒಂಥರ ಇದಿರುತ್ತೆ. ಆದರೆ ಇದು ತುಂಬ ಕಡಿಮೆ ಪ್ರೀಮಿಯಂ ಮೊತ್ತಗಳಲ್ಲಿ ಈ ಒಂದು ಯೋಜನೆಗಳು ಇರೋದ್ರಿಂದ ಜನರು ಇದರೊಂದು ಸದುಪಯೋಗ ಪಡ್ಕೊಂಡು ಅವರ ಮುಂದಿನ ಏನು ತೊಂದರೆ ಅಕಸ್ಮಾತ್ ಏನಾದರೂ ಆದಾಗ ಅನಾಹುತಗಳಾದಾಗ ಅಥವಾ ಇನ್ನೇನೋ ಆದಾಗ ಇದರ ಉಪಯೋಗ ಪಡ್ಕೋಬೇಕು ಅಂತಕ್ಕಂಥ ಕೇಳ್ಕೊಳ್ತಾ ಇದ್ದೀನಿ ನಾನು. Thank you.
Aadhaar card ಮತ್ತೆ ಬ್ಯಾಂಕ್ ಜೆರಾಕ್ಸ್. ಸೊ ಅಪ್ಲಿಕೇಶನ್ ಫಾರ್ಮ್ಸ್ ಬ್ಯಾಂಕಲ್ಲಿ ಸಿಗುತ್ತೆ. ಒಂದು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಿ ಬ್ಯಾಂಕ್ ಕೊಟ್ಟಾಗ ಏನಾಗುತ್ತೆ, ಅದು ಒಂದು ತಿಂಗಳೊಳಗಡೆ ಅಥವಾ 15 ದಿನದೊಳಗಡೆ ನಿಮ್ಗೆ ಅಮೌಂಟು ಬರುತ್ತೆ. ಎಷ್ಟು ಬರುತ್ತೆ ಕವರೇಜು? 2 ಲಕ್ಷದವರೆಗೂ ಸಹ ಬರುತ್ತೆ ಅಪಘಾತ ವಿಮೆಗೆ. ಒಂದು ವೇಳೆ ಅಪಘಾತ ಆಗಿ ದೇಹದಲ್ಲಿ ಏನಾದ್ರೂ ಒಂದಂಗ ಹೋದ್ರೂ ಸಹ 1 ಲಕ್ಷದವರೆಗೂ ಕವರೇಜ್ ಸಿಗುತ್ತೆ. ಎರಡಂಗ ಕಳ್ಕೊಂಡ್ರೆ 2 ಲಕ್ಷದವರೆಗೂ ಸಹ ಕವರೇಜ್ ಸಿಗುತ್ತೆ ಅಪಘಾತ ವಿಮೆಯಲ್ಲಿ. ಓಕೆನಾ? ಸೊ ಮತ್ತೊಂದು ಯೋಜನೆ ಏನು? ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಸೊ ಇದು 18ರಿಂದ 50 ವರ್ಷದ ಒಳಗಡೆ ಇರುವಂತವ್ರು ಮಾಡಿಸ್ಕೊಳ್ಳುವಂಥದ್ದು. ವರ್ಷಕ್ಕೊಂದ್ಸಲ ₹436 ಕಟ್ಟಾಗತ್ತೆ. ಒಂದು ವೇಳೆ ಆ ವ್ಯಕ್ತಿ ಏನಾದ್ರೂ 50 ವರ್ಷದ ಒಳಗಡೆ ನಾರ್ಮಲ್ ಡೆತ್ ಆದ್ರೆ ನಾಮಿನಿಗೆ ಎಷ್ಟು ಸಿಗುತ್ತೆ? ಅದು ಸಹ 2 ಲಕ್ಷ ಸಿಗುತ್ತೆ. ಬೈ ಚಾನ್ಸ್ 50 ವರ್ಷದ ಒಳಗಡೆ ಆಕ್ಸಿಡೆಂಟಲ್ ಡೆತ್ ಆದ್ರೆ 4 ಲಕ್ಷದವರೆಗೂ ಕವರೇಜ್ ಸಿಗುತ್ತೆ. ಓಕೆನಾ? ಸೊ ಇದು ಏನು ಅಂತಂದ್ರೆ ನಿಮ್ಮ ಬ್ಯಾಂಕಲ್ಲಿ ಅಮೌಂಟ್ ಕಟ್ಟಾಗಿರುತ್ತೆ. ಅದ್ರ ಜೊತೆಗೆ ಏನು ಅಂತಂದ್ರೆ ನಿಮ್ಗೆ ಮೆಸೇಜ್ ಬಂದಿರುತ್ತೆ. ಇದಕ್ಕೇನು ಬಾಂಡ್ ಏನು ಅವಶ್ಯಕತೆ ಇಲ್ಲ. ಆದ್ರೆ ಮುಖ್ಯವಾಗಿ ಏನು ಅಂತಂದ್ರೆ ನಿಮ್ಮ ಪ್ರತಿಯೊಬ್ಬರ ಬ್ಯಾಂಕ್ ಅಕೌಂಟ್ಗೂ ಸಹ ನಾಮಿನಿ ಹೆಸರು ಇರ್ಬೇಕು, ಕರೆಕ್ಟ್ ಆಗಿರ್ಬೇಕು. ಸೊ ನಾಮಿನಿ ಒಂದು ವೇಳೆ ಡೆತ್ ಆದ್ರೆ ದಯವಿಟ್ಟು ಹೋಗಿ ಬ್ಯಾಂಕಲ್ಲಿ ಹೋಗಿ ನಾಮಿನಿ ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ. ನಾಮಿನಿ ಅಪ್ಲಿಕೇಶನ್ ಫಾರ್ಮ್ಸ್ನ ನೀವು ಚೇಂಜ್ ಮಾಡ್ಕೋಬಹುದು. ಓಕೆನಾ? ಸೊ ಈ ಒಂದು ಇನ್ಸೂರೆನ್ಸ್ ವಿಮೆ ಇದು. ಮತ್ತೆ ಆಗ್ಲೇ ಹೇಳ್ತಾ ಇದ್ರು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅಥವಾ ಜನ್ಧನ್ ಖಾತೆ ಅಕೌಂಟ್ ಅಂತ ಹೇಳಿ ಕರೀತಾರೆ. ಸೊ ಈ ಜನ್ಧನ್ ಖಾತೆ ಅಂತಂದ್ರೆ ಮಿನಿಮಮ್ ಬ್ಯಾಲೆನ್ಸ್ ಇಲ್ದೇನೆ ಅಕೌಂಟ್ ಓಪನ್ ಮಾಡುವಂಥದ್ದು. ಸೊ ಇದ್ರಲ್ಲಿ ಏನಪ್ಪಾ ಬೆನಿಫಿಟ್ಸ್ ಅಂದ್ರೆ ರೂಪೇ ಕಾರ್ಡ್ ಅಂತ ಹೇಳಿ ನಿಮ್ಗೆ ಕೊಡ್ತಾರೆ. ರೂಪೇ ಕಾರ್ಡ್ ಅನ್ನ ಒಳಗೊಂಡಿರುವಂತ ವ್ಯಕ್ತಿ ತಿಂಗಳಿಗೊಂದ್ಸಲ ಅಥವಾ 2 ತಿಂಗಳಿಗೊಂದ್ಸಲ ಈ ರೂಪೇ ಕಾರ್ಡ್ನ ಬಳಕೆ ಮಾಡಬೇಕು. ಆ ವ್ಯಕ್ತಿ ಒಂದು ವೇಳೆ ಅಪಘಾತದಲ್ಲಿ ಡೆತ್ ಆದ್ರೆ ಆ ಯೋಜನೆ ಅಕೌಂಟ್ ಇಂದನೂ ಸಹ 2 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕವರೇಜ್ ಸಿಗತ್ತೆ. ಓಕೆನಾ? ಸೊ ಮುಖ್ಯವಾಗಿ PMJDY account ಅಂತ ಹೇಳಿ ಕರಿತೀವಿ ಅಥವಾ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅಂತಾನೂ ಸಹ ಅಕೌಂಟ್ನ ಕರಿತೀವಿ. ಮುಖ್ಯವಾಗಿ ಮತ್ತೊಂದು ಯೋಜನೆ ಏನು ಅಂತಂದ್ರೆ ಡಿಜಿಟಲ್ ಬ್ಯಾಂಕಿಂಗ್. ಈಗ ಎಲ್ಲರೂ ಸಹ ಆನ್ಲೈನ್ ಬ್ಯಾಂಕಿಂಗ್ ಮಾಡ್ಕೊಂಡಿದ್ದೀರಾ. ಸೊ ದಯವಿಟ್ಟು ನಿಮ್ಮ ಒಂದು online banking, Google Pay, PhonePe ಆಗಿರ್ಬೋದು, ಮತ್ತೆ ಬ್ಯಾಂಕ್ದೇ ಆದಂಥ ಆ್ಯಪ್ಗಳಿರುತ್ತೆ, ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಾ. ಆದರೆ ಸೊ ಮುಖ್ಯವಾಗಿ ಏನು ಅಂತಂದ್ರೆ ಯಾರಾದರೂ ಒಂದು ವೇಳೆ ಫೋನ್ ಮೂಲಕವಾಗಿ ಏನು ಲೋನ್ ಕೊಡ್ತೀನಿ ಅಂತ ಹೇಳಿದ್ರೆ ದಯವಿಟ್ಟು ಆನ್ಲೈನ್ ಮೂಲಕವಾಗಿ ಸಾಲವನ್ನು ತೆಗೆದುಕೊಳ್ಬೇಡಿ. ನೇರವಾಗಿ ನಿಮ್ಗೆ ಯಾವುದೇ ಥರದ ಸಾಲ ಬೇಕಿದ್ರೂ ಸಹ ನೀವು ನೇರವಾಗಿ ಎಲ್ಲಿ ಹೋಗ್ಬೇಕು? ಬ್ಯಾಂಕಿಗೆ ಹೋಗ್ಬೇಕು. ಯಾವ ಬ್ಯಾಂಕಿಗೆ ಹೋಗ್ಬೇಕು? ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿದೆಯೋ ಆ ಬ್ಯಾಂಕಿಗೆ ಹೋಗಿ ನೀವು ಏನ್ ಮಾಡ್ಬೇಕು? ಸಾಲವನ್ನ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಆನ್ಲೈನ್ ಮೂಲಕ ಸಾಲ ತೆಗೆದುಕೊಂಡು ಮತ್ತೆ ಅದನ್ನ ಸಾಲ ಎಲ್ಲ ಕ್ಲಿಯರ್ ಮಾಡಿರ್ತೀರಾ, ಆದ್ರೂ ಸಹ ನಿಮ್ಗೆ ಬೆದರಿಕೆ ಕರೆಗಳು ಬರುವಂಥದ್ದು, ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಅಥವಾ ನಿಮ್ ಫೋಟೋ ತಗೊಂಡು ಅಶ್ಲೀಲ ಚಿತ್ರಗಳಿಗೆ ಮ್ಯಾಚ್ ಮಾಡಿಸಿ ನಿಮ್ ಫ್ಯಾಮಿಲಿ ಸರ್ಕಲ್ಸ್ಗೆ, ನಿಮ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಸೊ ದಯವಿಟ್ಟು ಏನ್ ಮಾಡಿ, ನಿಮ್ಗೆ ಏನೇ ಸಾಲ ಬೇಕಿದ್ರೂ ಸಹ ನೇರವಾಗಿ ಬ್ಯಾಂಕ್ಗೆ ಹೋಗಿ. ಮತ್ತೆ ಹಾಗೆ ಹೆಲ್ಪ್ ಲೈನ್ ನಂಬರ್ ಇದೆ RBI ಇಂದ.
ಸೊ 1930 ಅಂತ ಹೇಳಿ ಹೆಲ್ಪ್ ಲೈನ್ ನಂಬರ್ ಇದೆ. ಒಂದು ವೇಳೆ ದುಡ್ಡು ಏನಾದರೂ ಕಳ್ಕೊಂಡು ನಷ್ಟ ಆದರೆ ದಯವಿಟ್ಟು 1930 ಹೆಲ್ಪ್ ಲೈನ್ ನಂಬರ್ಗೆ ನಿಮ್ಮ ದೂರನ್ನು ಸಹ ದಾಖಲಿಸಿ ಅಂತಾನೆ ಕೇಳ್ಕೊಳ್ತಾ ಇದ್ದೀನಿ, ಓಕೆನಾ? ಸೊ ಹೀಗಾಗಿ ನಿಮ್ಮ ಒಂದು ಎಲ್ಲಿ ಹೌದು ಅಪ್ಲಿಕೇಶನ್ ಫಾರ್ಮ್ಸ್, ಇವತ್ತು ಒಂದೇ ದಿನ ಕ್ಯಾಂಪ್ ಅಲ್ಲ ಇನ್ಸೂರೆನ್ಸ್ದು. ನಿಮ್ಮ ಒಂದು ಕುಟುಂಬಸ್ಥರು ಯಾರೆಲ್ಲ ಇದ್ದೀರಾ, ಫ್ಯಾಮಿಲಿಯಸ್ಥರು ಎಲ್ಲರೂ ಸಹ ಹೋಗಿ ನೀವು ಮಾಡಿಸ್ಕೊಳ್ಳೋ ಜೊತೆಗೆ ಇನ್ಸೂರೆನ್ಸ್ ಕವರೇಜನ್ನು ನಿಮ್ಮ ಕುಟುಂಬಸ್ಥರಿಗೆ, ಫ್ಯಾಮಿಲಿ ಮೆಂಬರ್ಗೆ ಎಲ್ಲರಿಗೂ ಸಹ ನೀವು ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ. ಎಲ್ಲಿ ಮಾಡಿಸ್ಕೊಳ್ಳೋದು ಅಂತಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿದೆಯೋ ಅಲ್ಲಿ ಹೋಗಿ ಬ್ಯಾಂಕಲ್ಲಿ ಸಹ ನಿಮಗೆ PMJJBY, PMSBY ಅಂತ ಹೇಳಿ ಅಪ್ಲಿಕೇಶನ್ ಫಾರ್ಮ್ಸ್ ಕೊಡ್ತಾರೆ. ಫಾರ್ಮ್ನ ಫಿಲ್ ಮಾಡಿ ನೀವು ಬ್ಯಾಂಕಿಗೆ ಸಬ್ಮಿಟ್ ಮಾಡಿದ್ರೆ ಆಯಿತು, ಅದು ಆಟೋಮೆಟಿಕ್ ಆಗಿ ಎಂಟ್ರಿ ಬರ್ತಾನೆ ಇರುತ್ತೆ, ಓಕೆನಾ? ಆಟೋಮೆಟಿಕ್ ರಿನ್ಯೂವಲ್ ಆಗ್ತಾನೆ ಇರುತ್ತೆ. ಆಟೋಮೆಟಿಕ್ ರಿನ್ಯೂವಲ್ ಆಗಬೇಕು ಅಂತಂದ್ರೆ ಏನು ಮಾಡಬೇಕು? ನಿಮ್ಮ ಅಕೌಂಟಲ್ಲಿ ಮಿನಿಮಮ್ ಮೊತ್ತ ಆದರೂ, ಮಿನಿಮಮ್ ಬ್ಯಾಲೆನ್ಸ್ ಆದರೂ ₹1,000 ಆದರೂ ಇಟ್ಕೊಂಡಿರ್ಬೇಕಾಗುತ್ತೆ. ಸೊ ಆಗ ಆಟೋ ರಿನ್ಯೂವಲ್ ಆಗುತ್ತೆ. ಒಂದು ವೇಳೆ ಮೇ ಮಂತಲ್ಲಿ ಏನಾದರೂ ದುಡ್ಡಿಲ್ಲ ನಿಮ್ಮ ಅಕೌಂಟಲ್ಲಿ ಅಂತಂದ್ರೆ ಏನಾಗುತ್ತೆ? ಅದು ರಿನ್ಯೂವಲ್ ಆಗಿರಲ್ಲ, ಮತ್ತೆ ಲ್ಯಾಪ್ಸ್ ಆಗಿರುತ್ತೆ, ಓಕೆನಾ? ಸೊ ಲ್ಯಾಪ್ಸ್ ಆಗಿದ್ದಾಗ ಪುನಃ ಬ್ಯಾಂಕಿಗೆ ವಿಸಿಟ್ ಮಾಡಿ ನೀವೇನು ಮಾಡಬೇಕು, ಅದನ್ನ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿದ್ರೆ ಮತ್ತೆ ಆಕ್ಟಿವೇಟ್ ಆಗುತ್ತೆ, ಓಕೆನಾ? ಒಂದು ತಿಂಗಳು ಒಳಗಡೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಅರ್ಪಿಸಿ, ಮತ್ತೆ ಪಂಚಾಯತಿಯವರಿಗೂ ಸಹ ತಿಳಿಸುವಂಥದ್ದೇನು ಅಂತಂದ್ರೆ, ಅವ್ರ ಡೆತ್ ಸರ್ಟಿಫಿಕೇಟ್ ಅಂತ ಪಂಚಾಯತಿ ಅವರು ಅಥವಾ ಯಾವ ಊರಿನಲ್ಲಿ ಯಾರಾದ್ರೂ ಬಂದ್ರೆ ಅವ್ರಿಗೆ ತಿಳಿಸ್ಕೊಡಿ. ಅಟ್ಲೀಸ್ಟ್ ನಿಮ್ಮ ಊರಲ್ಲಿ ಯಾವ್ದಾದ್ರು ಒಂದು ಕೇಸ್ ಡೆತ್ ಆದ್ರೆ ದಯವಿಟ್ಟು ಅವ್ರ ಬ್ಯಾಂಕ್ ಬುಕ್ಕನ್ನ ಚೆಕ್ ಮಾಡಿಸಿ. ಒಂದ್ ವೇಳೆ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೂ ಸಹ ಅದು ಯಾವ ಬ್ಯಾಂಕ್ ಆಗಿರುತ್ತೋ ಆ ಬ್ಯಾಂಕಿಗೆ ಹೋಗಿ ವಿಸಿಟ್ ಮಾಡಿಸಿ. ಸೊ ಅದನ್ನ ಅಮೌಂಟನ್ನ ಅವ್ರ ಅಕೌಂಟ್ಗೆ ಬರುತ್ತೆ. ಒಂದು ವೇಳೆ ಗೊತ್ತಾಗ್ಲಿಲ್ಲ ಅಂದ್ರೂ ಸಹ ನಮ್ಮ ಒಂದು ಕಚೇರಿ ಆನೇಕಲ್ ತಾಲೂಕ್ ಪಂಚಾಯತಿಯಲ್ಲಿ ಇದೆ, ಆರ್ಥಿಕ ಸಾಕ್ಷರತಾ ಕೇಂದ್ರ ಅಂತ ಹೇಳಿ. ಸೊ ನಮ್ಮ ಕಚೇರಿಗೂ ಸಹ ನೀವು ವಿಸಿಟ್ ಮಾಡ್ಬೋದು. ಸೊ ಏನ್ ಪ್ರೋಸೆಸ್ ಇದೆ ಆ ಪ್ರೋಸೆಸ್ಸನ್ನ ನಿಮಗೆ ತಿಳಿಸ್ಕೊಡ್ತೀವಿ.
ಯೋಜನೆ ತುಂಬ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಬರೀ 20 ರೂಪಾಯಲ್ಲಿ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರೋದ್ರಿಂದ ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ಹಾಗೆ ಈ ಜೀವನ್ ಜ್ಯೋತಿ ಭೀಮಾ ಯೋಜನೆಯಲ್ಲಿ ಅದರಲ್ಲೂ ಒಳ್ಳೆ ಇದಿರೋದ್ರಿಂದ 433 ರೂಪಾಯಿ ಚಿಕ್ಕ ಅಮೌಂಟು, ಅದರಲ್ಲಿ ಅದು ಮಾಡಿಸ್ಕೊಂಡ್ರು ಕೂಡ ನಮ್ಗೆ ಒಳ್ಳೆ ಬೆನಿಫಿಟ್ ಇದೆ. ದಯವಿಟ್ಟು ನಮ್ಮ ಕಳಕಳಿಗೆ ಎಲ್ಲರೂ ಮಾಡಿಸ್ಕೊಳ್ಳಿ.
ಓಕೆ.
ಏನು ಇವತ್ತು ಈ ಪಂಚಾಯತಿ, ಗ್ರಾಮ ಪಂಚಾಯತಿಯಿಂದ ಈ ಯೋಜನೆ ಮೋದಿಯವರದಾಗಿರ್ತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗಿರ್ತಕ್ಕಂಥದ್ದು ಎಲ್ಲ ಜನರಿಗೆ ಅನುಕೂಲ ಆಗುತ್ತೆ. ಇದು ವರ್ಷಕ್ಕೆ 20 ರೂಪಾಯಿ ಮತ್ತು 450 ರೂಪಾಯಿ, ಈ ಎರಡು ಅಮೌಂಟನ್ನು ಕಟ್ಟಿದಾಗ ನಾವು ಮನೇಲಿ ಯಾರೇ ಆಗಿರ್ಬೋದು, ಡೆತ್ ಆದಾಗ ಮತ್ತು ಇತರೆ ಏನೇ ಆಕ್ಸಿಡೆಂಟ್ ಆದಾಗ ನಮಗೆ ತುಂಬ ಅನುಕೂಲ ಆಗುತ್ತೆ. ಈ ಯೋಜನೆಗಳು ಪ್ರತಿಯೊಬ್ಬರು ಸದುಪಯೋಗಿಸ್ಕೊಳ್ಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ಇನ್ನೂ ಅನೇಕ ಯೋಜನೆಗಳು ಇದ್ದಾವೆ. ದಯವಿಟ್ಟು ತಮ್ಮ ಬ್ಯಾಂಕ್ಗಳಲ್ಲಿ ತಮ್ಮ ಸಂಪರ್ಕವನ್ನು ಕಲ್ಪಿಸಿದಾಗ ಎಲ್ಲರೂ ಮ್ಯಾನೇಜರ್ ಆಗಿರ್ಬೋದು ಮತ್ತು ಬ್ಯಾಂಕಲ್ಲಿರ್ತಕ್ಕಂಥ ಸಿಬ್ಬಂದಿಗಳಾಗಿರ್ಬೋದು, ನಮಗೆಲ್ಲ ಮಾಹಿತಿಗಳು ಕೊಡ್ತಾರೆ. ಈ ಸದಾವಕಾಶವನ್ನು ಸದ್ವಿನಿಯೋಗಿಸ್ಕೋಬೇಕಂತ ನಮ್ಮ ಎಲ್ಲರೂ ಮನವಿ ಮಾಡ್ಕೊಳ್ತೇವೆ. ಧನ್ಯವಾದಗಳು.
ಮಾಹಿತಿಯನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಟ್ಟಂತ ನಮ್ಮ ವಿದ್ಯಾರಾಣಿ ಮೇಡಮ್ ಅವರಿಗೆ ನಮ್ಮ ಕರ್ಪೂರು ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸಾರ್ವಜನಿಕರಿಂದ ತುಂಬ ಹೃದಯದ ಅಭಿನಂದನೆ ತಿಳಿಸ್ತೀನಿ.
Thank you. ನಮಸ್ಕಾರ, ನನ್ನ ಹೆಸರು ವಿದ್ಯಾರಾಣಿ ಅಂತ ಹೇಳಿ. ಸೊ ಫೈನಾನ್ಷಿಯಲ್ ಲಿಟ್ರಸಿ ಕೌನ್ಸಿಲರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆರ್ಥಿಕ ಸಾಕ್ಷರತೆ ಕೇಂದ್ರ ಆನೇಕಲ್ ತಾಲೂಕ್ ಪಂಚಾಯಿತಿಯಲ್ಲಿ ಕೆನರಾ ಬ್ಯಾಂಕ್ ವತಿಯಿಂದ ಭಾಗವಹಿಸಿದ್ದೀನಿ. ಮುಖ್ಯವಾಗಿ ಈ ದಿನದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು, ಇನ್ಸೂರೆನ್ಸ್ ಸಾಮಾಜಿಕ ಭದ್ರತೆ ಯೋಜನೆಗಳಾಗಿರುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಏನು ಅಂತಂದರೆ, ಪ್ರತಿಯೊಬ್ಬ ಒಂದು ಸಾರ್ವಜನಿಕರು ಸಹ ವಿಮೆ ಸೌಲಭ್ಯನ ತೆಗೆದುಕೊಳ್ಬೇಕು. ಅದೇ ಥರದಲ್ಲಿ ಒಂದು ಜನ್ಧನ್ ಯೋಜನೆ ಖಾತೆಗಳನ್ನು ಸಹ ತೆಗೆದುಕೊಳ್ಬೇಕು. ಅದೇ ಥರದಲ್ಲಿ ಮತ್ತು ಅಕೌಂಟ್ಗಳಿಗೂ ಸಹ EKYC ಸಹ ಮಾಡಿಸ್ಕೊಡುವಂಥದ್ದು. ಮತ್ತು ಆ ನಿಟ್ಟಿನಲ್ಲಿ ಅದರ ಜೊತೆಗೆ ಸೈಬರ್ ಕ್ರೈಮ್ ಪ್ರಕರಣಗಳ ಬಗ್ಗೆಯೂ ಸಹ ಜಾಗೃತಿ ಮೂಡಿಸಲಾಯಿತು. ಡಿಜಿಟಲ್ ಬ್ಯಾಂಕಿಂಗ್ ಬಗ್ಗೆಯೂ ಸಹ ಮಾಹಿತಿ ನೀಡಲಾಯಿತು. ಮತ್ತು ಅದ್ರ ಜೊತೆಗೆ ಮುಖ್ಯವಾಗಿ EKYC ಬಗ್ಗೆಯೂ ಸಹ ಮಾಹಿತಿ ನೀಡಿದ್ದೇವೆ. ಸೊ ಮತ್ತು ಇನ್ನು ಕಸ್ಟಮರ್ಸ್ ಏನು ದೂರು ದಾಖಲೆಗಳನ್ನು ಸಹ ತೆಗೆದುಕೊಂಡು ಅವರಿಗೆ ಒಂದು ಸಮಸ್ಯೆಗಳನ್ನು ಸಹ ನಾವು ಬಗೆಹರಿಸ್ತಾ ಬಂದಿದ್ದೇವೆ. ಮತ್ತು ಅದ್ರ ಜೊತೆಗೆ APY ಸಹ ಅಪ್ಲಿಕೇಶನ್ ಫಾರ್ಮ್ಸು ಸಹ ಈ ದಿನದಲ್ಲಿ ನಾವು ಅಂಗೀಕರಿಸ್ತಾ ಇದ್ದೀವಿ. ಸೊ ಈ ದಿನದಲ್ಲಿ ಮುಖ್ಯವಾಗಿ ಕರ್ಪೂರು ಗ್ರಾಮ ಪಂಚಾಯಿತಿಯಲ್ಲಿ ಜನಗಳಿಗೆ ಬೇಕಾಗಿರುವಂತಹ ವಿಮೆ ಸೌಲಭ್ಯಗಳನ್ನು ನೀಡುವಂಥದ್ದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿದೆ. ಸೊ ಇದರಲ್ಲಿ ಮುಖ್ಯವಾಗಿ ಏನು ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಆಗಿದೆ. ತಾಲೂಕ್ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಯ ನೇತೃತ್ವದಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಸಹ ಈ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಈ ದಿನದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿಯಲ್ಲಿ ಇದೆ. ಸೊ ಸಾಕಷ್ಟು ಜನರು ಸಹ ಬಂದು ಈ ದಿನದಲ್ಲಿ ವಿಮೆ ಸೌಲಭ್ಯಗಳನ್ನು ಅಥವಾ ಅಕೌಂಟ್ಗಳನ್ನು ಸಹ ತೆಗೆದುಕೊಳ್ತಿದ್ದಾರೆ. ಮತ್ತು EKYC application forms ಸಹ ತೆಗೆದುಕೊಂಡಿದ್ದೀವಿ. ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಈ ಕೆನರಾ ಬ್ಯಾಂಕಿಂದನೂ ಸಹ ಭಾಗವಹಿಸಿದ್ದಾರೆ. ಅದೇ ಥರದಲ್ಲಿ SBI ಬ್ಯಾಂಕಿಂದನೂ ಸಹ, ಆರ್ಒದಿಂದನೂ ಸಹ ಮೇಡಮ್ ಭಾಗವಹಿಸಿದ್ದಾರೆ. ಅದೇ ಥರದಲ್ಲಿ ಯೂನಿಯನ್ ಬ್ಯಾಂಕಿಂದನೂ ಸಹ ಬಂದು ಅಪ್ಲಿಕೇಶನ್ ಸೋರ್ಸ್ ಆಗ್ತಿದೆ. ಮತ್ತು ಎಲ್ಲ ಇತರ ಬ್ಯಾಂಕ್ಗಳನ್ನು ಅಪ್ಲಿಕೇಶನ್ ಸಹ, ಮತ್ತು ನಮ್ಮಲ್ಲಿ CFL ಸಹ ಕೋರ್ಡಿನೇಟರ್ ಸಹ ಬಂದಿದ್ದಾರೆ. ಬೇರೆ ಬೇರೆ ಬ್ಯಾಂಕಿನ ಅಪ್ಲಿಕೇಶನ್ ಫಾರ್ಮ್ಸು ಸಹ ತೆಗೆದುಕೊಳ್ತಿದ್ದೀವಿ. ಅದೇ ಥರದಲ್ಲಿ ಮುಖ್ಯವಾಗಿ ಈ ದಿನದಲ್ಲಿ RBIಯಿಂದ ಮೇಡಮ್ ಬಂದಿದ್ದಾರೆ. So AGM sir Arun Kumar sir ಮತ್ತು ಸೊನಾಲಿ ಮೇಡಮ್ ಸಹ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮತ್ತು ಈ ದಿನದಲ್ಲಿ ಮುಖ್ಯವಾಗಿ ಯಾರೆಲ್ಲ ಒಂದು ವಿಮೆ, ಏನು ಈ ವಿಮೆ ಇದೆ, ಸೊ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ, ಸುರಕ್ಷಾ ಅಂತಂದರೆ ಹೆಸರೇ ಹೇಳುವ ರೀತಿಯಲ್ಲಿ ಇದು ಸುರಕ್ಷೆಯನ್ನು ನೀಡುವಂಥದ್ದಾಗಿದೆ. 18ರಿಂದ 70 ವರ್ಷದ ಒಳಗಡೆ ಯಾರೆಲ್ಲ ಇದ್ದಾರೆ ಅವರು ಪ್ರತಿಯೊಬ್ಬರಿಗೂ ಸಹ ಆಕ್ಸಿಡೆಂಟ್ ಇನ್ಸೂರೆನ್ಸ್ನ ವಿಮೆ ಸೌಲಭ್ಯನ ತೆಗೆದುಕೊಳ್ಬೋದು. ಇದು ವರ್ಷಕ್ಕೆ ಪ್ರೀಮಿಯಂ ಅಮೌಂಟ್ ₹20 ಆಗಿರುತ್ತೆ. ಸೊ ಇದು ವರ್ಷಕ್ಕೊಂದ್ಸಲ ಕಟ್ಟಾಗುತ್ತೆ. ಮೇ ಮಂತಲ್ಲಿ ಯಾವಾಗಲೂ ರಿನ್ಯೂವಲ್ ಆಗ್ತಾ ಇರುತ್ತೆ. ಮತ್ತು ಅದರ ಚಂದದಲ್ಲಿ ಒಂದು ವೇಳೆ ಅಪಘಾತದ ಹಣವನ್ನು ಸಿಗುತ್ತೆ. ಮತ್ತು ಇದರಲ್ಲಿ ಮುಖ್ಯವಾಗಿ ನಾಮಿನಿ ಸಹ ಅಪ್ಡೇಟು ಸಹ ಇರುತ್ತೆ. ನಾಮಿನಿ ಅಪ್ಲಿಕೇಶನ್ ಫಾರ್ಮ್ ಇದರಲ್ಲೂ ಸಹ ತೆಗೆದುಕೊಳ್ತೀವಿ. ಮತ್ತು ಅದ್ರ ಜೊತೆಯಲ್ಲಿ ಏನು ಅಂತಂದರೆ ಮತ್ತೊಂದು ಯೋಜನೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಇದರಲ್ಲಿ ₹436 ವರ್ಷಕ್ಕೊಂದ್ಸಲ ಕಟ್ಟಾಗುತ್ತೆ. ಸೊ ಇದರಲ್ಲಿ 18ರಿಂದ 50 ವರ್ಷದ ಒಳಗಡೆ ಏನಾದರೂ ನಾರ್ಮಲ್ ಡೆತ್ ಆದರೂ ಸಹ ನಾಮಿನಿಗೆ 2 ಲಕ್ಷದವರೆಗೂ ಇನ್ಸೂರೆನ್ಸು ಸಹ ಕವರೇಜ್ ಸಿಗತ್ತೆ. ಸೊ ಈ ಎಲ್ಲ ಒಂದು ಯೋಜನೆಗಳನ್ನು ಸಹ ಬ್ಯಾಂಕಿನ ಮೂಲಕವಾಗಿ ಮಾಡ್ತಾ ಇದ್ದೀವಿ. ಸೊ ಲೀಡ್ ಬ್ಯಾಂಕ್ನ, ಮಾರ್ಗದರ್ಶಿ ಬ್ಯಾಂಕಿನ ಯೋಜನೆ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನು ಮತ್ತು RBI ಗೈಡ್ಲೈನ್ಸ್ನ ಪ್ರಕಾರವಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರುವಂಥದ್ದು. ಈ ಕಾರ್ಯಕ್ರಮ ಇನ್ನೂ ಈವ್ನಿಂಗ್ವರೆಗೂ ಸಹ ಮಾಡಿ ಸಾಕಷ್ಟು ಜನರಿಗೆ ಈ ಮಾಹಿತಿಯನ್ನು ಅದ್ರ ಜೊತೆಗೆ ಸಮಸ್ಯೆಗಳನ್ನು ಸಹ ಬಗೆಹರಿಸ್ಕೊಳ್ಳೋದಕ್ಕೆ ಈ ಕಾರ್ಯಕ್ರಮಕ್ಕೆ ಸೂಕ್ತವಾಗಿ ಆಗಿದೆ. ಸೊ ಇದು ಈ ಪಂಚಾಯತಿ ಅಡಿಯಲ್ಲಿ ಮುಖ್ಯವಾಗಿ ನಮಗೆ ಸಹಕಾರ ನೀಡಿದಂಥವರು ಕರ್ಪೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, PDO ಹಾಗೂ ಸದಸ್ಯರು ಸಹ ಸಾಕಷ್ಟು ಸಹಕಾರಗಳನ್ನು ನೀಡ್ತಿದ್ದಾರೆ. ಸೊ ಇಲ್ಲಿನ ವಾಟರ್ ಮ್ಯಾನ್ಗಳು ಸಹ ಸಹಕಾರ ನೀಡಿದ್ದಾರೆ. ಅದೇ ಥರದಲ್ಲಿ NRLMನ ಸಿಬ್ಬಂದಿಗಳು ಸಹ ಸಹಕಾರ ನೀಡ್ತಿದ್ದಾರೆ. ಪ್ರತಿಯೊಬ್ಬರೂ ಸಹ ಈ ಕಾರ್ಯಕ್ರಮ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸಹ ಈಗ ಈ ವೇದಿಕೆ ಮೂಲಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಈ ದಿನ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳ ಒಂದು ಸಹಯೋಗದೊಂದಿಗೆ ಇವತ್ತು ಕರ್ಪೂರು ಗ್ರಾಮ ಪಂಚಾಯಿತಿ ವತಿಯಿಂದ ಇವತ್ತು ಒಂದು ಕರ್ಪೂರು ಗ್ರಾಮದಲ್ಲಿ ಇಡೀ ಗ್ರಾಮ ಪಂಚಾಯಿತಿಯಲ್ಲಿ ಏನು ಬಡತನ ರೇಖೆಯಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಹಾಗೂ ಪ್ರತಿಯೊಂದು ಕುಟುಂಬಕ್ಕೆ ಒಂದು ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ವಿಮಾ ಯೋಜನೆಯನ್ನು ಅವರ ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ಇವತ್ತು ಒಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಯಥೇಚ್ಛವಾಗಿ ಮಹಿಳೆಯರು ಹಾಗೂ ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಸಹ ಬಂದು ಈ ಒಂದು ವಿಮಾ ಯೋಜನೆಯನ್ನು ಅವರು ಅದರ ವಿಮಾ ಯೋಜನೆಯ ಸದುಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಏನು ವರ್ಷಕ್ಕೆ ನಾವು ₹20 ಕಟ್ತೀವಿ ಮತ್ತು ₹436 ಕಟ್ತೀವಿ. ಅದೇ ರೀತಿ 18ರಿಂದ 40 ವರ್ಷದ ವಯಸ್ಸಿನ ಮಹಿಳೆಯರು ಹಾಗೂ ಪುರುಷರಿಗೆ ಅವರಿಗೆ ಒಂದು ಪಿಂಚಣಿ ಯೋಜನೆಯನ್ನು ಸಹ ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಒಂದು ಸದುಪಯೋಗವನ್ನು ಎಲ್ಲ ಸಾರ್ವಜನಿಕರು ಸಹ ಬಂದು ಅವರೇ ಸ್ವಯಂ ಪ್ರೇರಿತವಾಗಿ ಪಡ್ಕೊಳ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಅವರ ಕುಟುಂಬಕ್ಕೆ ಹಾಗೂ ಅವರ ಕುಟುಂಬದ ನೆರವಿಗೆ ತುಂಬ ಒಳಿತನ್ನು ಬಯಸುವಂಥ ಒಂದು ಯೋಜನೆ ಆಗಿರುತ್ತದೆ. ಈ ಯೋಜನೆಯನ್ನು ಇವತ್ತು ಒಂದು ಬಡತನ ರೇಖೆಗೆ ಹಾಗೂ ಮತ್ತು ಪ್ರತಿಯೊಂದು ಗ್ರಾಮಕ್ಕೆ ಮನೆಗೆ ತಲುಪಿಸ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನಮ್ಮ ಪರವಾಗಿ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ತುಂಬ ಹೃದಯದ ಅಭಿನಂದನೆ ಸಹ ತಿಳಿಸ್ತೇವೆ. ಅದೇ ರೀತಿ ಏನು ಮಹಿಳಾ ಒಕ್ಕೂಟ ಹಾಗೂ ಇದು ನಮ್ಮ ಆ ಒಂದು ಹಣಕಾಸಿನ ಒಂದು ನೆರವು ಹಾಗೂ ಅದರ ಬಗ್ಗೆ ಯೋಜನೆಗಳನ್ನ ಮಾಹಿತಿಯನ್ನು ನೀಡಿ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ತಾಲೂಕು ಪಂಚಾಯಿತಿಯ ಒಂದು ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ನಮ್ಮ ಸುಧಾರಾಣಿ ಮೇಡಮ್ ಅವರು ಸಹ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಒಂದು ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಪಂಚಾಯಿತಿ ವತಿಯಿಂದ ನಾವು ಅಭಿನಂದನೆ ತಿಳಿಸ್ತೇವೆ. ಅದೇ ರೀತಿ ಒಂದು ನಮ್ಮ ಅಧ್ಯಕ್ಷರ ಒಂದು ನೇತೃತ್ವ ಹಾಗೂ ನಮ್ಮ ಕರ್ಪೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಸಹ ಈ ಒಂದು ಯೋಜನೆಗೆ ಸಹಕಾರ ಕೊಟ್ಟು ಈ ಜನಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಈ ಜನಕ್ಕೆ ಸ್ಪಂದನೆ ಮಾಡಿ ಅವ್ರಿಗೆ ಒಂದು ಈ ಒಂದು ಸೌಲಭ್ಯ ಕಲ್ಪಿಸ್ತಾ ಇರೋದ್ರಿಂದ ಅವರು ಸಹ ಅವ್ರ ಮನೆಗಳಲ್ಲಿ ಅಕ್ಕಪಕ್ಕದವ್ರಿಗೆ ಹಾಗೂ ಅವರ ಸಂಬಂಧಿಕರಿಗೆ, ಅವರ ಕುಟುಂಬ ವರ್ಗವರಿಗೆ ಈ ಮಾಹಿತಿಯನ್ನು ನೀಡಿ ಎಲ್ಲ ಬ್ಯಾಂಕ್ಗಳಲ್ಲೂ ಈ ಒಂದು ಯೋಜನೆಯನ್ನು ಅವರು ಪ್ರತಿಫಲವನ್ನು ಪಡ್ಕೊಳ್ತೀವಿ ಅಂತ ಅವರು ಸಹ ಜನ ಸಹ ಉತ್ಸಾಹದಿಂದ ಇದ್ದಾರೆ. ಈ ಯೋಜನೆ ಒಂದು ಹಬ್ಬದ ವಾತಾವರಣದಲ್ಲಿ ನಡೀತಾ ಇದೆ. ಈ ಯೋಜನೆಯನ್ನು ಕೊಟ್ಟಂಥ ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆ ತಿಳಿಸ್ತೇವೆ.
Good morning. ಇವತ್ತು ನಾವು ಒಂದು ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಾ ಇದ್ವಿ ಇಲ್ಲಿ PMJDY, PMSBY, PMJJBY ಬಗ್ಗೆ ಎಲ್ಲರಿಗೂ ಒಂದು ನಾಲೆಜ್ ಸ್ಪ್ರೆಡ್ ಮಾಡೋಕ್ಕೆ. ಇದು ಕರ್ಪೂರ್ village. Here we have conducted the program from SBI, Union Bank and Canara ಬ್ಯಾಂಕ್ನಿಂದ. ಮತ್ತು ಇಲ್ಲಿ ನಮ್ಮ RBI regional director Sonali Sen Gupta ಮೇಡಮ್ನು ಬಂದಿದ್ದಾರೆ. So we are having good response here. ಮತ್ತು ಎಲ್ಲರಿಗೂ ಒಂದು ನಾಲೆಜ್ ಶೇರ್ ಮಾಡ್ತಾ ಇದ್ವಿ, ಗೌರ್ಮೆಂಟ್ ಸ್ಪಾನ್ಸರ್ಡ್ ಸ್ಕೀಮ್ಸ್ ಏನೇನಿದೆ ಅದರ ಬಗ್ಗೆ. Thank you.
And we have intimated many customers regarding this camp. More than 30 enrollments we have done today, and we are expecting more also. We have informed their family members also. The response is very good. Today we will finish more than 50 and we will continue doing that.